ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪೂಜೆ ಮಾಡುವಾಗ ಮನಸ್ಸು ಚಂಚಲವಾಗದಂತೆ ಏನು ಮಾಡಬೇಕು?
ಪೂಜೆ ಮಾಡುವಾಗ ಮನಸ್ಸು ಚಂಚಲವಾಗುತ್ತೆ. ಚಂಚಲವಾಗದಂತೆ ಏನು ಮಾಡಬೇಕು ನೋಡಿ. ಈ ಮನಸ್ಸು ಅಂತಕ್ಕಂಥದ್ದು ಒಂದು ಮರ್ಕಟ, ಅಂದರೆ ಕೋತಿ ಇದ್ದಾಗೆ. ಅದರ ಸ್ವಭಾವವೇ ಹಾಗೆ, ಒಂದು ಕಡೆ ಇರೋದಿಲ್ಲ. ಒಂದು ಕಡೆ ಇದ್ದರೆ ಅದಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ನಾವು ಮನಸ್ಸನ್ನು ನಿಗ್ರಹಿಸೋದಕ್ಕೆ, ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸೋದಕ್ಕೆ ನಾವು ಪೂಜೆ, ಪುರಸ್ಕಾರ, ಧ್ಯಾನ, ಪ್ರಾಣಾಯಾಮ ಇವೆಲ್ಲವನ್ನು ಮಾಡ್ತೀವಿ. ಪೂಜೆ ಮಾಡುವಾಗ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಪೂಜೆ ಮಾಡ್ತಾರೆ. ಕೆಲವರು ಅದಕ್ಕೂ ಅಂತ ಹೆಚ್ಚು ಮಾಡಿದ್ರು ಮಾಡ್ತಾರೆ. ಐದು ನಿಮಿಷ ಪೂಜೆ ಮಾಡೋದ್ರಲ್ಲಿ ಅಥವಾ ಐದು ನಿಮಿಷ ಧ್ಯಾನ ಮಾಡೋದ್ರಲ್ಲಿ, ಐದು ನಿಮಿಷನೂ ಬೇಡ, ಒಂದು ನಿಮಿಷ, ಒಂದು ನಿಮಿಷನೂ ಕೂಡ ನಮ್ಮ ಮನಸ್ಸು ನಾವು ಮಾಡ್ತಾ ಇರ್ತಕ್ಕಂಥ ಪೂಜೆ ಕಡೆ ಇರೋದಿಲ್ಲ. ನಾವು ಸ್ಟಾರ್ಟ್ ಮಾಡ್ತೀವಿ, ಮನಸ್ಸಿಟ್ಟು ಮಾಡಬೇಕಪ್ಪ ಇವತ್ತು, ಮನಸ್ಸನ್ನು ಆಚೆ ಹೋಗ್ಲಿಕ್ಕೆ ಬಿಡಬಾರ್ದು, ಆ ಮನಸ್ಸಿಟ್ಟು ಇವತ್ತು ಪೂಜೆ ಮಾಡ್ತೀನಿ ಅಂತ ಕುತ್ಕೊಳ್ತಾರೆ. ಆದರೆ ಆ ಮನಸ್ಸು ಒಂದು ನಿಮಿಷನೂ ಕೂಡ ಅಲ್ಲಿರೋದಿಲ್ಲ. ಸ್ಟಾರ್ಟ್ ಮಾಡಿದಾಗ ಒಂದು ಸ್ವಲ್ಪ ಹೊತ್ತಿರುತ್ತಷ್ಟೇ, ಆಮೇಲೆ ಆಚೆ ಓಡೋಗ್ಬಿಡುತ್ತೆ. ಏನೋ ಒಂದು ಶಬ್ದ ಆಯಿತು, ಅಲ್ಲೋಗ್ಬಿಡುತ್ತೆ. ಯಾವುದದು ಶಬ್ದ, ಏನು ಶಬ್ದ, ಯಾರು ಬಂದರು, ಯಾರೋ ಒಬ್ಬರು ಬರಬೇಕಾಗಿತ್ತು, ಅವ್ರು ಬಂದಿರ್ಬೋದು, ಅಥವಾ ಏನೋ ಒಂದು ಕೆಳ ಕೆಳಗಡೆ ಬಿದ್ದು ಅನಾಹುತ ಆಗಿರ್ಬೋದು. ಈ ರೀತಿ ಲೆಕ್ಕಾಚಾರ ಹಾಕೋಕ್ಕೆ ಶುರುವಾಗ್ಬಿಡ್ತದೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ನಾನು ಪೂಜೆ ಜೊತೆಯಲ್ಲಿ ಇರಬೇಕು ಅನ್ನೋದನ್ನೇ ಅದು ಲೆಕ್ಕಕ್ಕೆ ತಗೊಳ್ಳಲ್ಲ. ಇಲ್ಲಿ ಪೂಜೆ ಮಾಡ್ತಾ ಇರೋದು ಯಾರು ಅಂತಂದರೆ ನಾವು. ನಾವು ಅಂದರೆ ಯಾರು? ಆತ್ಮ. ಆತ್ಮ ಸ್ವರೂಪಿಗಳಾಗಿರ್ತಕ್ಕಂಥ ನಾವು ಪೂಜೆ ಮಾಡ್ತಾ ಇದ್ದೀವಿ. ಈ ಕೈ ಕಾಲು ಇದೆಲ್ಲವನ್ನು ಉಪಯೋಗಿಸ್ಕೊಂಡು, ಶರೀರವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು, ಪೂಜೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಂದರೆ ಅದು ಆತ್ಮ, ನಮ್ಮ ಆತ್ಮ. ಆ ಆತ್ಮದ ಜೊತೆಯಲ್ಲಿ ಮನಸ್ಸು ಇರಬೇಕಲ್ವಾ? ಆತ್ಮನ ಇಲ್ಲೇ ಬಿಟ್ಬಿಡ್ತದೆ, ಅದು ಆಚೆ ಓಡೋಗ್ಬಿಡ್ತದೆ. ನೋಡಿ, ನಾವು ಕೂಡ ಎಷ್ಟು ಯಾಂತ್ರಿಕವಾಗಿದ್ದೀವಿ ಅಂತಂದರೆ, ನಮ್ಮ ಗಮನ ಕೂಡ ಹೆಂಗಿರುತ್ತೆ ಅಂತಂದರೆ, ಒಂದು ಕಟ್ಟು ನೋಟು, ಒಂದು ಕಂತೆ ನೋಟನ್ನು ಕೊಟ್ಟು ಈ ನೋಟ್ ಎಣಸಪ್ಪ ಅಂತಂದರೆ ಆ ದುಡ್ಡನ್ನು ಎಣಿಸುವಾಗ ಒಂದೊಂದೇ ಒಂದೊಂದು ಎಣಿಸ್ತೀವಲ್ಲ, ಒಂದು ಚೂರು ತಪ್ಪಿಲ್ಲದಂಗೆ ಮನಸ್ಸಿಟ್ಟು ನೂರನ್ನು ಕರೆಕ್ಟಾಗಿ ಎಣಿಸ್ಬಿಡ್ತೀವಿ ನಾವು. ಒಂದೇ ಒಂದು ನೋಟ್ ಕಡಿಮೆ ಇದ್ರೂ ಕೂಡ ಏ ನೂರಕ್ಕೆ ಒಂದು ನೋಟ್ ಕಡಿಮೆ ಇದೆ ಅಂತ ಹೇಳ್ಬಿಡ್ತೀವಿ. ಅಥವಾ ಹೆಚ್ಚಿದ್ರೂ ಕೂಡ ಏ ಒಂದು ನೋಟ್ ಜಾಸ್ತಿ ಇದೆಯಪ್ಪ ಅಂತ ಹೇಳ್ಬಿಡ್ತೀವಿ. ಯಾಕೆ? ಅಲ್ಲಿ ಮನಸ್ಸಿಟ್ಟು ಎಣಿಸಿರ್ತೀವಿ ಆ ನೋಟನ್ನು, ಆ ದುಡ್ಡಿನ ಕಂತೆಯನ್ನು ನಾವು ಮನಸ್ಸಿಟ್ಟು ನಾವು ಎಣಿಸಿರ್ತೀವಿ. ಒಂದು ನೋಟ್ ಹೆಚ್ಚಿದ್ರೂ ಕೂಡ ಹೇಳ್ಬಿಡ್ತೀವಿ, ಅಥವಾ ಒಂದು ನೋಟ್ ಕಡಿಮೆ ಇದ್ರೂ ಕೂಡ ಹೇಳ್ಬಿಡ್ತೀವಿ. ನಮಗೆ ದುಡ್ಡು ಎಣಿಸುವಾಗ ಇರುವಂತಹ ಮನಸ್ಸು ಚಂಚಲ ಆಗಲಿಲ್ಲ.
ಅಲ್ಲೇ ಇತ್ತು ಮನಸ್ಸು. ದುಡ್ಡು ಎಣಿಸುವಾಗ ಕರೆಕ್ಟಾಗಿ ಎಣಿಸಿದೆ, ಒಂದು ಕೂಡ ಹೆಚ್ಚು ಕಡಿಮೆ ಮಾಡಿಲ್ಲ, ಅದು ಕರೆಕ್ಟಾಗಿ ಎಣಿಸಿದೆ. ಆದರೆ ಅದೇ ನೂರ ಎಂಟು ಮಣಿ ಇರ್ತಕ್ಕಂಥ ಒಂದು ರುದ್ರಾಕ್ಷಿ ಮಾಲೆ ಕೊಟ್ಟು ಆ ಮಣಿ ಎಣಸಪ್ಪ, ಇದ್ರೊಳಗೆ ನೂರ ಎಂಟಿದೆ, ನೂರ ಎಂಟು ಕರೆಕ್ಟಾಗಿ ಎಣಸು, ಓಂ ನಮಃ ಶಿವಾಯ ಅಂತ ಹೇಳ್ತಾ ಆ ನೂರ ಎಂಟು ಎಣಸು ಅಂತಂದರೆ ಇನ್ನು ಐವತ್ತು ದಾಟಿರಲ್ಲ, ಮನಸ್ಸು ಎಲ್ಲೋ ಹೋಗ್ಬಿಟ್ಟಿರ್ತದೆ. ಐವತ್ತು ದಾಟಿರೋಲ್ಲ, ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು ರುದ್ರಾಕ್ಷಿ ಮಣಿ ಹಿಡ್ಕೊಂಡು ಹಿಂಗೆ ಅಂತ ಇರ್ತೀವಿ, ಇನ್ನು ಐವತ್ತು ದಾಟಿರೋಲ್ಲ, ಮನಸ್ಸಾಗಲೇ ಹೋಗ್ಬಿಟ್ಟಿರ್ತದೆ. ಇಲ್ಲಿ ದುಡ್ಡು ಎಣಿಸುವಾಗ, ದುಡ್ಡಿನ ಕಂತೆ ಎಣಿಸುವಾಗ ಇಲ್ಲೇ ಇತ್ತು, ಕರೆಕ್ಟಾಗಿ ಹೇಳ್ತು, ಇದು ನೂರಿದೆ ಅಥವಾ ನೂರಕ್ಕೆ ಕಡಿಮೆ ಇದೆ, ನೂರಕ್ಕೆ ಜಾಸ್ತಿ ಇದೆ, ಕರೆಕ್ಟಾಗಿ ಹೇಳ್ತು. ಆದರೆ ಮಣಿ ಎಣಿಸುವಾಗ ಓಂ ನಮಃ ಶಿವಾಯ ಮಂತ್ರ ಹೇಳುವಾಗ ಹೊರ್ಟೋಯ್ತು. ಇದಕ್ಕೆ ಕಾರಣ ಮನುಷ್ಯ ಈ ಭೌತಿಕ ಜಗತ್ತಿನಗೆ ಕೊಡ್ತಾಗಿರ್ತಕ್ಕಂಥ ಮಾನ್ಯತೆ, ಯಾವ ವಸ್ತುವಿಗೆ ನಾವು ಹೆಚ್ಚು ಮಾನ್ಯತೆ ಕೊಡ್ತಾ ಇದ್ದೀವಿ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಇಲ್ಲಿ ನಾವು ದೇವರು, ಪೂಜೆ, ಜಪ, ತಪ, ಪ್ರಾಣಾಯಾಮ ಇವಕ್ಕೆ ಹೆಚ್ಚು ಗಮನ ಕೊಡ್ತಾ ಇಲ್ಲ. ನಾವು ಹೆಚ್ಚು ಯಾವುದಕ್ಕೆ ಗಮನ ಕೊಡ್ತಾ ಇದ್ದೀವಿ? ಹಣ, ಆಸ್ತಿ, ಇದಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ. ಅಲ್ಲೇ ಮನಸ್ಸಿಟ್ಟು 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 ಮಾಡಿ ದುಡ್ಡು ಎಣಸತ್ತವ ಮನಸ್ಸಿಟ್ಟು ಮನಸ್ಸಿಟ್ಟು ಮಾಡಿ ಅಲ್ಲಿ ಮಾತು ಕೇಳುತ್ತೆ ಮನಸ್ಸು, ಆದರೆ ಪೂಜೆ ಮಾಡೋದಕ್ಕೆ ಕೇಳಲ್ಲ. ಆದ್ದರಿಂದ ನಾವು ಮನಸ್ಸನ್ನು ಹಿಟ್ಟು ಪೂಜೆ ಮಾಡೋ ಥರ ನಾವು ಅಭ್ಯಾಸ ಮಾಡಬೇಕು. ಅಭ್ಯಾಸ ಅಷ್ಟೇ, ಅಭ್ಯಾಸ ಮಾಡಲೇಬೇಕು. ಹೇಗೆ ದುಡ್ಡು ಎಣಿಸುವಾಗ ನಾವು ಮನಸ್ಸಿಟ್ಟು ಮಾಡಿದ್ವು ಹಾಗೇನೆ ಮನಸ್ಸಿಟ್ಟು ಪೂಜೆ ಮಾಡಬೇಕು. ಮನಸ್ಸು ಓಡೋಗುತ್ತೆ ಅಂತ ಇಟ್ಕೊಳ್ಳಿ, ತಿರ್ಗಾ ಕರ್ಕೊಂಬರ್ಬೇಕು. ತಿರ್ಗಾ ಕರ್ಕೊಂಡು ಬಂದು ಸ್ಟಾರ್ಟ್ ಮಾಡ್ತೀವಿ. ತಿರ್ಗಾ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡೋ ನಿಮಿಷನೋ ಮತ್ತೆ ಓಡೋಗ್ಬಿಡುತ್ತೆ ಅಂತ ಇಟ್ಕೊಳ್ಳಿ, ಮತ್ತೆ ಕರ್ಕೊಂಬರ್ಬೇಕು. ಅದರಿಂದ ಹೋಗಬಾರ್ದು, ನಾವು ಕರ್ಕೊಂಡು ಬರಬೇಕು. ಹೀಗೆ ಪ್ರಾಕ್ಟೀಸ್ ಮಾಡ್ತಾ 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 ಮನಸ್ಸಿಟ್ಟು ನಾವು ಪೂಜೆ ಮಾಡಬೇಕು. ಮನಸ್ಸಿಟ್ಟು ಮಾಡಬೇಕು ಅಂತಂದರೆ ಚಂಚಲವಾಗುವಂಥ ಮನಸ್ಸನ್ನು ಪದೇ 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 ಕರ್ಕೊಂಡು ಬಂದು ಯಾವ ಕೆಲಸ ಮಾಡ್ತೀವೋ ಆ ಕೆಲಸಕ್ಕೆ ಜೋಡಿಸುವಂಥದ್ದು ನಾವು ಮಾಡಿದ್ರೆ ಅದು ಪ್ರಾರಂಭದಲ್ಲಿ ಕಷ್ಟ ಅಂತ ಅನಿಸಿದ್ರೂ ಕೂಡ ಆಮೇಲೆ ಹೋಗ್ತಾ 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 ಅದು ಸರಿ ಹೋಗುತ್ತೆ. ಮನಸ್ಸು ನಮ್ಮ ಹಿಡಿತಕ್ಕೆ ಬಂದೇ ಬರ್ತದೆ. ಅದಕ್ಕೋಸ್ಕರನೇ ನಮ್ಮ ಶರಣರು ಹೇಳ್ತಾರೆ, ಶಿವಪೂಜೆ ಮಾಡುವಾಗ ಹಾಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲಕರ್ಮವು ಏಳ ಹೆಸರಿಲ್ಲದೆ ಹೋಗುವುದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಪೂಜೆ ಮಾಡೋದಕ್ಕೆ ಮುಂಚೆ ಒಂದು ಸ್ವಲ್ಪ ಉಸಿರಾಟ, ಉಸಿರಾಟದ ಕಡೆ ಗಮನ ಕೊಟ್ಟು ನಾವು ಓಂ ನಮಃ ಶಿವಾಯ ಅಂತ ಹೇಳಿ ಆ ಓಂ ನಮಃ ಶಿವಾಯ ಮಂತ್ರ ಪಠಣವನ್ನು ದೀರ್ಘವಾಗಿ ಮಾಡಿ ನಂತರ ಮನಸ್ಸನ್ನು ನಿಲ್ಲಿಸುವಂಥದ್ದಾಗಬೇಕು ಅಂತಂದರೆ ಮೊದಲು ಉಸಿರು, ನಮ್ಮ ಉಸಿರಿನ ಏರಿಳಿತಗಳು ಕಡಿಮೆ ಆಗಬೇಕು. ನಮ್ಮ ಉಸಿರಿನ ಮೇಲೆ ನಮಗೊಂದು ಸ್ವಲ್ಪ ಕಂಟ್ರೋಲ್ ಇರಬೇಕು. ಏರಿಳಿತಗಳು ಕಡಿಮೆ ಆದಂಗೆ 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 ಮನಸ್ಸು ಕೂಡ ನಮ್ಮ ಕಂಟ್ರೋಲ್ಗೆ ಬರ್ತದೆ. ಆದ್ದರಿಂದ ಪ್ರಾಣಾಯಾಮ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಧ್ಯಾನ ಮಾಡುವಾಗ ಉಸಿರಿನ ಕಡೆ ಗಮನ ಕೊಟ್ಟು ಉಸಿರಿನ ಏರಿಳಿತಗಳು ಕಡಿಮೆ ಆಗೋ ರೀತಿಯಲ್ಲಿ ಮಾಡಬೇಕು. ಇವಾಗ ಜನರಲ್ಲ ನಾವು ಒಂದು ನಿಮಿಷಕ್ಕೆ ಒಂದು ನಲವತ್ತು ಸಲನೋ ಐವತ್ತು ಸಲನೋ ಉಸಿರಾಡ್ತೀವಿ ಅಂತ ಇಟ್ಕೊಳ್ಳೋಣ ಉದಾಹರಣೆಗೆ. ಅದನ್ನು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬರ್ಬೇಕು ನಾವು. ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬಂದಾಗ ಉಸಿರಿನ ಏರಿಳಿತಗಳು ಕಡಿಮೆ ಆದಂಗೆ ಆದಂಗೆ ಮನಸ್ಸು ನಮ್ಮ ಕಂಟ್ರೋಲ್ಗೆ ಬರ್ತದೆ. ಉದ್ವೇಗ ಉದ್ವೇಗದಿಂದ ಮಾಡಬಾರ್ದು, ಅರ್ಜೆಂಟಿಂದ ಮಾಡಬಾರ್ದು, ಅರ್ಜೆಂಟು ಹೆರಿಬಿರಿಯಾಗಿ ಮಾಡಬಾರ್ದು ಪೂಜೆಗಳು. ಕುಳಿತುಕೊಂಡು ಮನಸ್ಸಿಟ್ಟು ಮನಸ್ಸಿನ ಮೇಲೆ ಗಮನ ಇಟ್ಟು, ಗಮನ ಮತ್ತು ಪವನ ಅಂತ ಹೇಳ್ತಾರೆ ನಮ್ಮ ಶರಣರು. ಗಮನ ಮತ್ತು ಪವನ, ಪವನ ಅಂದರೆ ಉಸಿರಾಟ. ಗಮನ ಮತ್ತು ಪವನಕ್ಕೆ ಒಂದಕ್ಕೊಂದಕ್ಕೆ ಜೋಡಿಸ್ಬೇಕು. ಜೋಡಿಸಿ ಕೂತ್ಕೊಂಡಾಗ ಮನಸ್ಸು ನಮ್ಮ ಮಾತು ಕೇಳ್ತದೆ. ಆವಾಗ ನಾವು ಎಷ್ಟೊತ್ತು ಪೂಜೆ ಮಾಡ್ತೀವೋ ಅಷ್ಟೊತ್ತು ಮನಸ್ಸು ನಮ್ಮ ಜೊತೆಯಲ್ಲಿರ್ತದೆ.
ವಯಸ್ಸಾಗಿದೆ, ನೆಮ್ಮದಿ ಇಲ್ಲ, ಏನು ಮಾಡಬೇಕು?
ವಯಸ್ಸಾಗಿದೆ, ನೆಮ್ಮದಿ ಇಲ್ಲ, ಏನು ಮಾಡಬೇಕು ಅಂತ ಹೇಳಿ ಈ ಇಳಿ ವಯಸ್ಸಲ್ಲಾದರೂ ಅಂದ್ಕೊಳ್ತಾ ಇದ್ದೀವಲ್ಲ, ನನಗೆ ನೆಮ್ಮದಿ ಬೇಕು ಜೀವನದ ಪರ್ಯಂತ, ಜೀವನದ ಉದ್ದಕ್ಕೂ, ಅದೇ ನನಗೆ ಮುಖ್ಯ ಜೀವನ ಮಾಡಲಿಕ್ಕೆ ಅಂತ ಒಂದು ದಿನವೂ ಕೂಡ ನಾವು ಯೋಚನೆ ಮಾಡಲೇ ಇಲ್ಲ. ಸಂಪೂರ್ಣವಾಗಿ ಕಳ್ಕೊಂಡಾಗ, ಸಂಪೂರ್ಣವಾಗಿ ನಮ್ಮ ದೇಹ ಆರೋಗ್ಯ ಕಳ್ಕೊಂಡು, ನಮ್ಮ ಚೈತನ್ಯವನ್ನು ಕಳ್ಕೊಂಡು, ನರನಾಡಿಗಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಕಳ್ಕೊಂಡಾಗ ಏನು ಮಾಡೋದು ನೆಮ್ಮದಿ ಇಲ್ಲ, ಏನು ಮಾಡೋದು ನೆಮ್ಮದಿ ಇಲ್ಲ ಅಂತೀವಿ. ಆದರೆ ನೆಮ್ಮದಿ ಅಂತಕ್ಕಂಥದ್ದು ಯಾವುದು ಅಂಗಡಿನಲ್ಲಿ ತೊಗೊಂಡು ಬರುವಂಥದ್ದಲ್ಲ, ಅಥವಾ ಎಲ್ಲೋ ಮಾರಾಟ ಮಾಡೋದಲ್ಲ. ಅದು ಮಾರಾಟ ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ತೊಗೊಂಬಂದ್ಬಿಡೋಣ, ನಮ್ಮ ಹತ್ರ ಬೇಕಾದಷ್ಟು ಹಣ ಇದೆ, ಆಸ್ತಿ ಇದೆ, ಇಲ್ಲ. ನೆಮ್ಮದಿ ಅಂತಕ್ಕಂಥದ್ದು ನಾವು ಕಂಡುಕೊಳ್ಳುವಂಥದ್ದು, ಅದು ಅದು ಒಂದು ಆಸ್ತಿನೇ. ಅದು ನೆಮ್ಮದಿನ ಗಳಿಸ್ಕೊಳ್ಳೋವಂಥದ್ದು ಕೂಡ ಒಂದು ಆಸ್ತಿನೇ ಅದು. ಆದರೆ ಅದು ಒಳಗಡೆ ಇರ್ತಕ್ಕಂಥದ್ದು, ಆ ಆಸ್ತಿ ನಮ್ಮ ಒಳಗಡೆ ಇರ್ತಕ್ಕಂಥದ್ದು. ಹೊರ ಜಗತ್ತಿನ ಆಸ್ತಿ ಹಣವನ್ನು ಮಾಡೋದು ನಮಗೆ ಗೊತ್ತು. ಹಗಲು ರಾತ್ರಿ ನಾವು ನಿದ್ದೆಗೆಟ್ಟಾದ್ರೂ ಕೂಡ ನಮಗೆ ಬೇಕು ಅಂತಕ್ಕಂಥ ಆಸ್ತಿಯನ್ನು, ಹಣವನ್ನು ನಾವು ಸಂಪಾದನೆ ಮಾಡಲಿಕ್ಕೆ ಪಣ ತೊಡ್ತೀವಿ. ಆದರೆ ನೆಮ್ಮದಿ, ಸುಖ, ತೃಪ್ತಿ ಅಂತಕ್ಕಂಥ ಆ ನೆಮ್ಮದಿ ಒಳಗಡೆನೇ ಇದೆ ನಮ್ಮಲ್ಲಿ. ಅದನ್ನು ವೃದ್ಧಿಸಿಕೊಳ್ಳುವಂತಹ, ಅದನ್ನು ಹೆಚ್ಚು ಮಾಡಿಕೊಳ್ಳುವಂತಹ, ಅದಕ್ಕೆ ಪ್ರಾಶಸ್ತ್ಯ ಕೊಡುವಂತಹ ಕೆಲಸವನ್ನು ಒಂದು ದಿನವೂ ಕೂಡ ನಾವು ಯೋಚನೆ ಮಾಡೇ ಇರೋದಿಲ್ಲ.
ನೋಡಿ, ನಮ್ಮ ಸುತ್ತಮುತ್ತ ನಾವು ಏನು ಮಾಡ್ತೀವಿ ಅಂತಂದರೆ, ಭೌತಿಕ ಜಗತ್ತಿನ ಸಂಬಂಧಗಳೇ ಮುಖ್ಯ ಅಂತ ತಿಳ್ಕೊಂಡು ನನ್ನ ಹೆಂಡತಿ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಸೊಸೆ, ನನ್ನ ಅಳಿಯ ಅಂತ ಅಂದ್ಕೊಂಡು ಬೇಕಾದಷ್ಟು ಆಸ್ತಿಗಳು, ಅವು ಇವು ಕಮಿಟ್ಮೆಂಟ್ಸು ಮಾಡ್ಕೊಳಕ್ಕೆ ಹೋಗ್ತೀವಿ. ಆ ಮಾಡಿಕೊಂಡಿದ್ದು ಏನಾಗುತ್ತೆ ಅಂತಂದರೆ ದಿನೇ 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 ವೈಪರೀತ್ಯಕ್ಕೆ ಹೋಗ್ತವೆ. ಯಾವೂ ಕೂಡ ಒಂದೇ ಥರ ಇರುವುದಿಲ್ಲ, ವೈಪರೀತ್ಯಕ್ಕೆ ಹೋಗುತ್ತೆ. ಈಗ ಮಕ್ಕಳಿಗೆ ಆಸ್ತಿ ಹಂಚ್ಕೊಡೋಕೆ ಹೋಗ್ತಾರೆ. ಆಸ್ತಿ ಹಂಚ್ಕೊಳ್ಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅವಾಗ ದೊಡ್ಡ ಮಗ ಹೇಳ್ತಾನೆ, ನಾನು ಹಿರಿಮಗ ಮನೆಗೆ, ನೀವು ನನಗೆ ಮೋಸ ಮಾಡಿದ್ರಿ ಅಂತ ಅವನಂತಾನೆ. ಕಿರಿಮಗ ಹೇಳ್ತಾನೆ, ನಾನು ಕಿರಿಮಗ, ನನಗೊಂದು ಸ್ವಲ್ಪ ನೀವು ಕನಿಕರ ತೋರಿಸಿ ಹೆಚ್ಚು ಕೊಡಬೇಕಾಯಿತ್ತು ಕಿರಿಮಗ ಅಂತಾನೆ. ಅದ್ರ ಮಧ್ಯದಲ್ಲಿ ಸೊಸೆ ಹೇಳ್ತಾಳೆ ಗಂಡನಿಗೆ, ನಿಮ್ಮ ಮೊದಲನೇವನಿಗೆ ಅಷ್ಟು ಕೊಟ್ರಿ, ಎರಡನೇವನಿಗೆ ಇಷ್ಟು ಕೊಟ್ಟರು, ಮೂರನೇವನಿಗೆ ಅಷ್ಟು ಕೊಟ್ಟರು, ನೋಡ್ರಿ ನಿಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಾಂಸಾರಿಕ ಜೀವನದಲ್ಲಿ ಏರುಪೇರು ಆಗ್ತಾನೇ ಇರ್ತವೆ. ಮಾತಿನಲ್ಲಿ, ಮನಸ್ಸಿನಲ್ಲಿ, ನಡವಳಿಕೆನಲ್ಲಿ ಅಥವಾ ಕೇಳಿ ಬೇರೆ ಬೇರೆ ವಿಚಾರಗಳಲ್ಲಿ ವೈವಿಧ್ಯ ಬಂದೇ ಬರ್ತದೆ, ವೈಮನಸ್ಸುಗಳು ಬಂದೇ ಬರ್ತವೆ. ಇವೆಲ್ಲದರಿಂದಲೂ ಕೂಡ ನಾವು ತಡ್ಕೊಳ್ಬೇಕಾಗುತ್ತೆ. ತಡ್ಕೊಂಡಿಲ್ಲ ಅಂತಂದರೆ ನಮಗೆ ನೆಮ್ಮದಿ ಕೆಡ್ತದೆ. ನೆಮ್ಮದಿ ಬೇಕು ಅನ್ನೋದಾದರೆ ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಸಂಸಾರಕ್ಕೆ ಅಂಟಿಕೊಳ್ಳದಂತೆ ಇರಬೇಕು. ನಮ್ಮ ಹಣ ಆಸ್ತಿಗಳು ಮಾಡಿದ್ರೂ ಸಹ ಅದು ಧರ್ಮ ಮಾರ್ಗದಲ್ಲಿ ಮಾಡಿರಬೇಕು, ಅದು ಧರ್ಮಬದ್ಧವಾಗಿರಬೇಕು. ಆ ಧರ್ಮಬದ್ಧವಾಗಿದ್ದಂತಹ ಯಾವುದೇ ಹಣ ಆಸ್ತಿಗಳು ನಮಗೆ ನೆಮ್ಮದಿಯನ್ನು ಕೊಡ್ತವೆ. ಒಂದು ವೇಳೆ ನಾವು ಗಳಿಸಿದಂತಹ ಯಾವುದೇ ಹಣ ಆಸ್ತಿಗಳು, ವ್ಯವಹಾರಗಳು, ಬಂಧುತ್ವ ಇನ್ನು ಯಾವುದೇ ಇದ್ರೂ ಸಹ ಅದರಲ್ಲಿ ನಮ್ಮ ತಪ್ಪುಗಳಿದ್ರೆ ಆ ತಪ್ಪು ನಮ್ಮನ್ನು ಕಾಡೇ ಕಾಡ್ತವೆ. ಹೀಗಾಗಿ ನಮಗೆ ನೆಮ್ಮದಿ ನಾವು ಕಳ್ಕೊಂಡೇ ಕಳ್ಕೊತೀವಿ. ಇವಾಗ ಆಯಿತು, ವಯಸ್ಸಾಗೋಗ್ಬಿಟ್ಟೈತೆ, ಗೊತ್ತಿದ್ದೋ ಗೊತ್ತಿಲ್ದೋ ಮಾಡಿಬಿಟ್ಟಿದ್ದೀವಿ, ಇವಾಗ ಏನು ಮಾಡೋಕ್ಕಾಗುತ್ತೆ, ಏನು ಪರಿಹಾರ? ನಾವು ಮಾಡಿರೋ ತಪ್ಪುಗಳನ್ನ ಹೇಳೋಕೆ ನೀವೇ ಬೇಕಾ? ಬೇಕಾದಷ್ಟು ತಪ್ಪುಗಳು ಮಾಡಿದ್ದೀವಪ್ಪ. ತಪ್ಪನ್ನು ಎತ್ತಿಡ್ದು ಹೇಳೋದು ದೊಡ್ಡ ವಿಷಯ ಅಲ್ಲ. ಇದಕ್ಕೇನಾದರೂ ಪರಿಹಾರ ಇದೆಯಾ? ಪರಿಹಾರ ಇದೆಯಾ ಹೇಳಿ ಅಂತಾರೆ. ಆವಾಗ ಪರಿಹಾರ ಒಂದೇ, ಏನು ಅಂತಂತಂದರೆ ಶಿವನ ಧ್ಯಾನ ಮಾಡುವಂಥದ್ದು, ಶಿವನ ಸ್ಮರಣೆ ಮಾಡುವಂಥದ್ದು, ಅವನ ನೆನಪಲ್ಲೇ ಇರ್ತಕ್ಕಂಥದ್ದು. ನಾನು ತಪ್ಪು ಮಾಡಿದ್ದೀನೋ, ಒಳ್ಳೇದು ಮಾಡಿದ್ದೀನೋ, ನಾನು ತಿಳಿದೇ ಮಾಡಿದ್ದೀನೋ, ತಿಳಿದೇ ಮಾಡಿದ್ದೀನೋ, ನಾನು ಮಾಡಿಬಿಟ್ಟಿದ್ದೀನಿ, ನಾನು ಮಾಡಿರ್ತಕ್ಕಂಥ ತಪ್ಪುಗಳಿಂದ ನನಗೆ ಏನೂ ತೊಂದರೆ ಆಗಬಾರ್ದು, ನೀನು ನನ್ನನ್ನು ಕಾಪಾಡಬೇಕು, ನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಪ್ರತಿದಿನ ಪೂಜೆ, ಧ್ಯಾನ, ಭಗವಂತನ ಜೊತೆ ಚರ್ಚೆ ಮಾಡೋದು, ಭಗವಂತನಲ್ಲಿ ನೆನಪು ಇಟ್ಕೊಳ್ತಾ ಅವನನ್ನೇ ಧ್ಯಾನಿಸ್ತಾ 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 ಹೋಗಿದ್ದೆ ಆದರೆ ಇವೆಲ್ಲವೂ ಕೂಡ ನಮಗೆ ನಮಗೆ ಗೋಚರ ಆಗದಂತೆ ಇವೆಲ್ಲ ದೂರ ದೂರ ಹೋಗ್ತಾ ಇರ್ತವೆ. ಆದ್ದರಿಂದ ಕೊನೆಗಾದ್ರೂ ಕೂಡ ನಾವು ಪರಮಾತ್ಮನನ್ನು ನೆನೆಸಿಕೊಂಡು ಅವನ ಮೇಲೆ ಭಾರ ಹಾಕಿ ಅವನೊಬ್ಬ ಇದ್ದಾನೆ, ಅವನು ನಮಗೆ ನೆಮ್ಮದಿ ಕೊಡೋನು ಅವನೇ, ಸುಖ ಕೊಡೋನು ಅವನೇ, ದುಃಖ ಕೊಡೋನು ಅವನೇ ಅಂತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವ ಇದ್ದಾನಲ್ಲ, ಆ ಶಿವನಿಗೆ ಯಾರು ಸರೆಂಡರ್ ಆಗ್ತಾರೋ ಅವರಿಗೆ ಯಾವುದೇ ಈ ಭೌತಿಕ ಜಗತ್ತಿನ ಕಾಟಗಳು ಅವರನ್ನು ಕಾಡೋದಿಲ್ಲ. ಕಾಡಿದ್ರೂ ಕೂಡ ತಡ್ಕೊಳ್ಳೋ ಶಕ್ತಿಯನ್ನು ಭಗವಂತ ಇವರಿಗೆ ಕೊಟ್ಟೇ ಕೊಡ್ತಾನೆ. ನಾವು ಕೇಳಬೇಕು, ನೀನು ಕಷ್ಟ ಎಷ್ಟಾರ ಕೊಡಪ್ಪ, ನಾವು ತಡ್ಕೊಳ್ತೀವಿ, ಆದರೆ ತಡ್ಕೊಳ್ಳೋ ಶಕ್ತಿ ನೀನೇ ಕೊಡಬೇಕು ಅಂತ ಹೇಳ್ಬಿಟ್ಟು ದೇವರಿಗೆ ನಾವು ಆ ಪರಮಾತ್ಮ ಶಿವನಿಗೆ ನಾವು ಸವಾಲು ಹಾಕಬೇಕು. ಅವಾಗ ಅವನು ಸವಾಲು ಸ್ವೀಕಾರ ಮಾಡ್ತಾನೆ. ನಾವು ಸರಣರಾಗಿದ್ದರೆ ನಮ್ಮ ಮಾತು ನಮ್ಮ ಜೊತೆ ಮಾತಾಡ್ತಾನೆ ಪರಮಾತ್ಮ. ಆದ್ದರಿಂದ ನೆಮ್ಮದಿ ಅಂತಕ್ಕಂಥದ್ದು ಹೊರಗಡೆ ಇಲ್ಲ, ನಮ್ಮ ಒಳಗಡೆ ಇದೆ. ನಮ್ಮ ಒಳಗಡೆ ಇರ್ತಕ್ಕಂಥ ಆ ನೆಮ್ಮದಿಯನ್ನು ನಾವು ದೇವರ ಮೇಲೆ ಭಾರ ಹಾಕಿ ದಿನ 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 ಸ್ಮರಣೆ ಮಾಡ್ತಾ ಮಾಡ್ತಾ ಅನುಭವಿಸ್ಬೇಕಷ್ಟೆ.
ಮಕ್ಕಳು ತಂದೆ ತಾಯಿಗಳನ್ನು ಪೋಷಣೆ ಮಾಡದಿದ್ದರೆ ಏನು ಮಾಡಬೇಕು?
ಮಕ್ಕಳು ತಂದೆ ತಾಯಿಗಳನ್ನು ಪೋಷಣೆ ಮಾಡುವಂಥದ್ದು ಅವ್ರ ಕರ್ತವ್ಯ. ಮಾಡಲಿಲ್ಲ ಅಂದರೆ ಏನು ಮಾಡಬೇಕು? ಏನೂ ಮಾಡೋಕ್ಕಾಗಲ್ಲ. ಯಾರು ಕೈ ಕೊಟ್ಟರು ಕೂಡ, ಯಾರು ಸಾಕಲಿಲ್ಲ ಅಂದ್ರೂ ಕೂಡ, ಯಾರು ಪೋಷಣೆ ಮಾಡಲಿಲ್ಲ ಅಂದ್ರೂ ಸಹ ನಮ್ಮನ್ನು ಭೂಮಿಗೆ ತಂದಂತೂ ಒಬ್ಬ ಇದ್ದಾನಲ್ಲ, ಆ ಪರಮಾತ್ಮ ಶಿವ, ಅವನು ನಮ್ಮ ಕಷ್ಟ ಸುಖ ನೋಡೇ ನೋಡ್ತಾನೆ. ಅವರು ಎಲ್ಲರಿಗೂ ಆಧಾರವಾಗಿ ನಿಲ್ಲೇ ನಿಲ್ತಾನೆ. ಆದರೆ ಅವನನ್ನು ತಿಳ್ಕೊಳ್ಬೇಕು. ನೋಡಪ್ಪ, ನೀನು ಈ ಭೂಮಿಗೆ ತಂದಿರ್ತಕ್ಕಂಥವನು ನೀನು ಪರಮಾತ್ಮ ನಿರಾಕಾರ ಶಿವ, ನಮ್ಮನ್ನು ಪೋಷಣೆ ಮಾಡ್ತಾ ಇರ್ತಕ್ಕಂಥವ್ನು ನೀನೇ, ನಾನು ಅನುಭವಿಸ್ತಾ ಇರ್ತಕ್ಕಂಥ ಎಲ್ಲವನ್ನೂ ಕೂಡ ಕೊಟ್ಟಿರೋನು ನೀನೇ. ಈವರೆಗೆ ನಾನು ಅನುಭವಿಸಿರ್ತಕ್ಕಂಥದ್ದೆಲ್ಲವೂ ಕೂಡ ನಿನ್ನದು. ಆದ್ದರಿಂದ ನಾನು ಯಾರನ್ನೂ ನಂಬ್ಕೊಂಬಂದಿಲ್ಲ, ನಾನು ಯಾರನ್ನೂ ನಂಬೋದು ಇಲ್ಲ ಅಂತ ಹೇಳಿ ನಾವು ಯಾವುದೇ ಫಲಾಪೇಕ್ಷೆ ಇರಬಹುದು, ಏನೇ ಇರ್ಬೋದು, ನಾವು ಮೊದಲು ದೇವರ ಹತ್ರ ಬೇಡೋದು ಕಲಿಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ ಅಂತಾರೆ. ನಾವು ಯಾರನ್ನೂ ಕೂಡ ವಯಸ್ಸಾದಂಥ ಸಂದರ್ಭದಲ್ಲಿ ಯಾರು ಯಾರನ್ನು ಕೂಡ ನಂಬಬೇಡ್ರಿ. ಯಾರು ಕೈ ಬಿಟ್ರೂ ಕೂಡ ಭಗವಂತ ಕೈ ಬಿಡಲ್ಲ. ಅವನು ನಿಮ್ಮನ್ನು ಭೂಮಿಗೆ ತಂದವನು, ನೀವು ಅವನ ಮಕ್ಕಳು. ಯಾರು ಮಮತೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಆ ಭಗವಂತನಿಗೆ ಶರಣರಾಗ್ತಾರೆ ಅವರನ್ನು ಕೈ ಬಿಡದಲೇ ಪೋಷಣೆ ಮಾಡ್ತಾರೆ. ಒಂದು ವೇಳೆ ಒಳ್ಳೆ ಮಕ್ಕಳು ಹುಟ್ಟಿ ಮಕ್ಕಳು ತಂದೆ ತಾಯಿಯನ್ನು ಪೋಷಣೆ ಮಾಡ್ತಾ ಇದ್ದಾರೆ ಅಂದರೆ ಅದು ನೀವು ಮಾಡಿರ್ತಕ್ಕಂಥ ಪುಣ್ಯ ಅಂತ ತಿಳ್ಕೊಳ್ಳಿ. ಇದು ತುಂಬ ಕಡಿಮೆ, ತುಂಬ ಜನಕ್ಕೆ ಕಡಿಮೆ ಇದು. ಒಂದು ವೇಳೆ ಮಕ್ಕಳು ನಿಮ್ಮನ್ನು ಪೋಷಣೆ ಮಾಡ್ತಾ ಇಲ್ಲ ಅಂತಂದರೆ ಬಿಟ್ಟುಬಿಡಿ, ತುಂಬ ನಿರೀಕ್ಷೆನೂ ಮಾಡಬೇಡ್ರಿ. ನನ್ನ ಮಗ ನನಗೆ ಪೋಷಣೆ ಮಾಡಬೇಕಾಯಿತು, ನನ್ನ ಸೊಸೆ ನನಗೆ ಪೋಷಣೆ ಮಾಡಬೇಕಾಗಿತ್ತು, ನನ್ನ ಮ ಮಗಳು ಪೋಷಣೆ ಮಾಡಬೇಕಾಗಿತ್ತು, ನನ್ನ ಕಷ್ಟ ಸುಖ ನೋಡ್ಕೋಬೇಕಾಗಿತ್ತು, ಬೇಡ. ನಿಮಗಿಲ್ಲ ಅಂತ ತಿಳ್ಕೊಳ್ಳಿ, ನಿಮ್ಗೆ ಆ ಅದೃಷ್ಟ ಇಲ್ಲ ಅಂತ ತಿಳ್ಕೊಳ್ಳಿ. ಅವರು ನಿಮಗೆ ಸೇವೆ ಮಾಡ್ತಾ ಇಲ್ಲ ಅಂತಂದರೆ ಆ ಪುಣ್ಯ ನಿಮ್ಮಲ್ಲಿಲ್ಲ ಅಂತ ತಿಳ್ಕೊಳ್ಳಿ. ಅವ್ರನ್ನ ಬೈಬೇಡ್ರಿ, ಅವ್ರನ್ನೇನು ಅನ್ಬೇಡ್ರಿ. ನೀವು ಅಂದ್ಕೊಳ್ಳಿ, ಓ ನನ್ನ ಮಗನ ಕೈನಲ್ಲಿ ನಾನು ಸೇವೆ ಮಾಡಿಸ್ಕೊಳ್ಳೋ ಪುಣ್ಯ ನನಗಿಲ್ಲ, ನಮ್ಮ ಸೊಸೆ ಕೈನಲ್ಲಿ ಪುಣ್ಯ ಇಲ್ಲ, ನಮ್ಮ ಮಗಳ ಕೈನಲ್ಲಿಲ್ಲ, ನಮ್ಮ ಬಂಧುಗಳ ಕೈನಲ್ಲಿಲ್ಲ, ನಮ್ಮ ಬಾಂಧವರ ಕೈನಲ್ಲಿ ಯಾರ ಕೈನಲ್ಲಿ ಇಲ್ಲ, ನಾನು ಯಾರ ಹತ್ರನೂ ಸೇವೆ ಮಾಡಿಸ್ಕೊಳ್ಳುವಂತಹ ಭಾಗ್ಯ ನನಗಿಲ್ಲ ಅಂತ ತಿಳ್ಕೋಬೇಕೇ ಹೊರತು ಇನ್ನೊಬ್ಬರು ಮಾಡ್ತಾ ಇಲ್ಲ ಅಂತ ನಾವು ತಿಳ್ಕೊಳ್ಬಾರ್ದು. ಆದ್ರೂ ಯಾರು ನಮ್ಮ ಸಹಾಯಕ್ಕೆ, ನಮ್ಮ ಪೋಷಣೆಗೆ ನಿಲ್ಲಿಲ್ಲ ಅಂದ್ರೂ ಕೂಡ, ವಯಸ್ಸಾದಂಥ ಸಂದರ್ಭದಲ್ಲಿ ಯಾರು ನಿಲ್ಲಿಲ್ಲ ಅಂದ್ರೂ ಕೂಡ ಸಾಕ್ಷಾತ್ ಪರಮಾತ್ಮ ಶಿವ ಯಾರನ್ನು ಕೈ ಬಿಡೋದಿಲ್ಲ, ಎಲ್ಲರನ್ನೂ ಪೋಷಣೆ ಮಾಡೇ ಮಾಡ್ತಾನೆ ಅವನ ಮೇಲೆ ನಂಬಿಕೆ ಇಕ್ಕಿದ್ರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.